ಬೊಗಳೋ ನಾಯಿ ಕಚ್ಚಲ್ಲ, ಕಚ್ಚೋ ನಾಯಿ ಯಾವತ್ತೂ ಬೊಗಳಲ್ಲ. ಇದನ್ನ ಅಮೆರಿಕದ ವಿದೇಶಾಂಗ ನೀತಿ ಟ್ರಂಪ್ ರನ್ನ ನೋಡೇ ಬರೆದಿರ್ಬೇಕು ಅನ್ಸುತ್ತೆ. ಈಗ ನಾನ್ ಹೇಳೋ ಕೇಸಲ್ಲಿ ಇದು ಹಂಡ್ರೆಡ್ ಪರ್ಸೆಂಟ್ ಫಿಟ್ ಆಗತ್ತೆ. ಕೊನೆಗೆ ನೀವೇ ಹೇಳ್ತೀರಾ ಹೌದೌದು ನಿಜ ಅಲ್ವಾ ಅಂತ. ಸಂಪೂರ್ಣ ವಿಡಿಯೋ ನೋಡಿ, ಮಜಾ ಬರುತ್ತೆ. ಈಗ ಬರ್ತಾ ಇರೋ ತಾಜಾ ರಿಪೋರ್ಟ್ ಪ್ರಕಾರ ಭಾರತ ಚೀನಾವನ್ನ ಹಿಂದಿಕ್ಕಿರೋದು ಐತಿಹಾಸಿಕ ಮೈಲ್ ಸ್ಟೋನ್ ಇದು. ಭಾರತದ ಇತಿಹಾಸದಲ್ಲೇ ಸುವರ್ಣಾಕ್ಷರಗಳಲ್ಲಿ ಬರೆದಿಡಬಹುದಾದ ಸಾಧನೆ ಇದು. ಭಾರತ ಅಮೆರಿಕಕ್ಕೆ ಸ್ಮಾರ್ಟ್ ಫೋನ್ಗಳ ರಫ್ತಿನಲ್ಲಿ ಚೀನಾವನ್ನು ಹಿಂದಿಕ್ಕಿ ಪ್ರಥಮ ಸ್ಥಾನ ಪಡೆದಿದೆ. ಅಮೆರಿಕನ್ನರು ಉಪಯೋಗಿಸುವ ಸ್ಮಾರ್ಟ್ ಫೋನ್ಗಳು ಭಾರತದಲ್ಲಿ ಮ್ಯಾನುಫ್ಯಾಕ್ಚರ್ ಆಗಿ ಇಲ್ಲಿಂದ ಅಮೆರಿಕಕ್ಕೆ ರಫ್ತಾಗೋದು. ಕೇಳಿ ನಿಮಗೂ ಶಾಕ್ ಆಯ್ತು ಅಲ್ವಾ? ಇದು ಸತ್ಯ, ವಾಸ್ತವ. ಇಷ್ಟು ದಿವಸ ಅಮೆರಿಕಕ್ಕೆ ಸ್ಮಾರ್ಟ್ ಫೋನ್ಗಳ ರಫ್ತಿನಲ್ಲಿ ಚೈನಾ ನಂಬರ್ ಒನ್ ಸ್ಥಾನದಲ್ಲಿತ್ತು. ಅದೇ ಸ್ಮಾರ್ಟ್ ಫೋನ್ ಮಾರುಕಟ್ಟೆನಲ್ಲಿ ಭಾರತದ ಸಾಧನೆ ಐದು ನೂರ ನಲವತ್ತು ಪರ್ಸೆಂಟ್ ಹೆಚ್ಚಾಗಿರೋದು. ಪ್ರಪಂಚದಲ್ಲೇ ಚೀನಾವನ್ನ ಸ್ಮಾರ್ಟ್ ಫೋನ್ ಮಾರುಕಟ್ಟೆನಲ್ಲಿ ಸೋಲಿಸಿರುವ, ಹಿಂದಿಕ್ಕಿರುವ ಪ್ರಥಮ ದೇಶ ಈಗ ಭಾರತ. ಲಿಟರಲಿ ಚೈನಾದ ಹಮ್ಮು ಬಿಮ್ಮು ಅಹಂಕಾರಕ್ಕೆ ಕೊಡಲಿ ಪೆಟ್ಟಿದು. ಅವ್ರು ಏನನ್ಕೊಂಡಿದ್ರು, ಪ್ರಪಂಚದ ಫ್ಯಾಕ್ಟ್ರಿ ನಮ್ದು, ಮ್ಯಾನುಫ್ಯಾಕ್ಚರಿಂಗ್ ಹಬ್ ನಮ್ದು, ಸಣ್ಣ ಪಿನ್ನು ಪೇಪರ್ ಇಂದ ಹಿಡಿದು ಎಲೆಕ್ಟ್ರಾನಿಕ್ಸ್ ಗಾಡ್ಜೆಟ್ ವರ್ಗೂ ನಾವೇ ಸಾರ್ವಭೌಮರು, ನಮ್ಮದೇ ಸರ್ವಾಧಿಕಾರ ಅಂತಿತ್ತು ಚೈನಾ. ಅದರದ್ದೇ ಅಖಾಡದಲ್ಲಿ ಅದಕ್ಕೆ ಗೊತ್ತಿಲ್ಲದಂತೆ ಮಣಿಸಿ ಹಿಮ್ಮೆಟ್ಟಿಸಿದೆ ಭಾರತ. ಈಗ ಗೊತ್ತಾಯ್ತಾ ಟ್ರಂಪ್ ಯಾಕೆ ಭಾರತಕ್ಕೆ ಟ್ಯಾರಿಫು ಸ್ಯಾಂಕ್ಷನ್ ಅಂತ ಬೆದರಿಸ್ತಾರೆ? ಒಂದ್ ಕಡೆ ನಾಯಿ ಸಿಕ್ಕಾಪಟ್ಟೆ ಬೊಗಳ್ತಾ ಇದ್ರೆ ಇನ್ನೊಂದ್ ಕಡೆ ಭಾರತ ಸೈಲೆಂಟ್ ಆಗಿ ಎಲ್ಲ ರೆಕಾರ್ಡ್ಸ್ ನ ಉಡೀಸ್ ಮಾಡ್ತಾ ಇದೆ. ಉರ್ಕೊಳ್ತಾ ಇರು, ಚಡಪಡಿಸ್ತಾ ಇರು, ನಾನು ನಿನ್ನದೇ ಮಾರ್ಕೆಟ್ಗೆ ನುಗ್ಗಿ ರೆಕಾರ್ಡ್ ಮಾಡ್ತೀನಿ ಅಂತ ಭಾರತ ಈ ಸಾಧನೆ ಮಾಡಿರೋದು. ಎಲ್ಲ ಆಪಲ್ ಐಫೋನ್ ಗಳನ್ನ ಫಾಕ್ಸ್ಕಾನ್ ಅನ್ನೋ ಕಂಪನಿ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ. ಆಪಲ್ ನವರು ಕೇವಲ ಅದನ್ನ ಡಿಸೈನ್ ಮಾಡಿ ಕೊಡ್ತಾರೆ ಅಷ್ಟೇ. ಇದೇ ಫಾಕ್ಸ್ಕಾನ್ ಕಂಪನಿ ಭಾರತದಲ್ಲೂ ಇದೆ, ಇಲ್ಲೂ ಮ್ಯಾನುಫ್ಯಾಕ್ಚರಿಂಗ್ ಪ್ಲಾಂಟ್ ಹೊಂದಿದೆ. ಅಮೆರಿಕನ್ನರು ಈಗ ಬಳಸೋ ತೊಂಬತ್ತೇಳು ಪರ್ಸೆಂಟ್ ಆಪಲ್ ಕಂಪನಿಯ ಐಫೋನ್ಗಳು ತಯಾರಾಗೋದೇ ಭಾರತದ ಫಾಕ್ಸ್ಕಾನ್ ಫ್ಯಾಕ್ಟರಿನಲ್ಲಿ. ಟ್ರಂಪ್ ಭಾರತಕ್ಕೆ ಇಪ್ಪತ್ತೈದು ಪರ್ಸೆಂಟ್ ಟ್ಯಾರಿಫ್ ಜಡಿದ ಇಪ್ಪತ್ನಾಲ್ಕೇ ಗಂಟೆಗಳಲ್ಲಿ ಈ ಸುದ್ದಿ ಬಂದಿರೋದು. ಹೇಗಾಗಿರ್ಬೇಡ ಟ್ರಂಪ್ಗೆ ಯೋಚನೆ ಮಾಡಿ. ಬಟ್ಟೆ ಹರಿದುಕೊಂಡು ಹುಚ್ಚಾಸ್ಪತ್ರೆ ಸೇರೋದೊಂದೇ ಬಾಕಿ. ನಾನು ಏನ್ ಮಾಡಿದ್ರು ಅದಕ್ಕೆ ಉಲ್ಟಾ ಆಗ್ತಾ ಇದೆಯಲ್ಲ, ನನ್ನಲ್ಲೇ ಏನಾದ್ರೂ ಡಿಫಾಲ್ಟ್ ಇದೆಯಾ? ಯಾವ್ದಾದ್ರು ಒಳ್ಳೆ ಡಾಕ್ಟ್ರು, ಅದರಲ್ಲೂ ಮಾನಸಿಕ ವೈದ್ಯರ ಬಳಿ ಚೆಕ್ ಮಾಡಿಸಿಕೊಳ್ಳೋದು ಒಳ್ಳೇದು ಅನ್ಸಲ್ವಾ? ಯಾಕಂದ್ರೆ ಈ ವ್ಯಕ್ತಿ ತೆಗೆದುಕೊಳ್ಳುವ ಎಲ್ಲ ನಿರ್ಧಾರಕ್ಕೂ ಡಿಟ್ಟೋ ಉಲ್ಟಾ ಆಗ್ತಾ ಇರೋದು. ಇವರದ್ದೇ ಹಿಡಿತದಲ್ಲಿರುವ I M F ಹೇಳುತ್ತೆ, ಭಾರತ ಅತಿ ತೀವ್ರ ಗತಿಯಲ್ಲಿ ಮುನ್ನುಗ್ತಾ ಇರುವ, ಡೆವಲಪ್ ಆಗ್ತಾ ಇರುವ ಪ್ರಬಲ ಅರ್ಥವ್ಯವಸ್ಥೆ ಅಂತ. ಆದ್ರೆ ಈ ಟ್ರಂಪ್ ಚಚ ಹೇಳ್ತಾರೆ ಭಾರತ ಡೆಡ್ ಎಕಾನಮಿ ಅಂತ. ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ ಎಷ್ಟರ ಮಟ್ಟಿಗೆ ಈ ವ್ಯಕ್ತಿ ಭಾರತದ ಏಳಿಗೆಯನ್ನ, ಅರ್ಥವ್ಯವಸ್ಥೆಯನ್ನ ಕಂಡು ಫ್ರಸ್ಟ್ರೇಟ್ ಆಗಿರಬಹುದು. ನೀವು ಕೇಳ್ಬೋದು, ಈಗೇನೋ ಭಾರತ ನಂಬರ್ ಒನ್ ಸ್ಥಾನಕ್ಕೇರಿದೆ ಸ್ಮಾರ್ಟ್ ಫೋನ್ಗಳ ರಫ್ತಿನಲ್ಲಿ, ಚೈನಾ ಮತ್ತೆ ಆ ಸ್ಥಾನವನ್ನು ಕಬಳಿಸಬಹುದು, ಸಾಧ್ಯನೇ ಇಲ್ಲ. ಅದಕ್ಕೂ ಉತ್ತರ ಕೊಡ್ತೀನಿ ಕೇಳಿ. ಚೈನಾದಿಂದೇನು ಸ್ಮಾರ್ಟ್ ಫೋನ್ಗಳು ಮ್ಯಾನುಫ್ಯಾಕ್ಚರ್ ಆಗಿ ಅಮೆರಿಕದಲ್ಲಿ ಸೇಲ್ ಆಗುತ್ತೋ ಅದರ ಮೇಲೆ ಟ್ರಂಪ್ ಟ್ಯಾರಿಫ್ ಜಡಿದಿದ್ದಾರೆ. ಆದ್ರೆ ಭಾರತದಲ್ಲಿ ಮ್ಯಾನುಫ್ಯಾಕ್ಚರ್ ಆಗುವ ಆಪಲ್ ಕಂಪನಿಯ ಐಫೋನ್ ಮೇಲೆ ಯಾವುದೇ ಟ್ಯಾರಿಫ್ ಇಲ್ಲ. ಅಂದ್ರೆ ಈಗೇನ್ ಇಪ್ಪತ್ತೈದು ಪರ್ಸೆಂಟ್ ಟ್ಯಾರಿಫ್ ಹಾಕಲಾಗುವುದು ಅಂತ ಹೇಳಲಾಗ್ತಾ ಇದೆ, ಅದರಿಂದ ಸ್ಮಾರ್ಟ್ ಫೋನು ಎಕ್ಸ್ಕ್ಲೂಡು. ಕೆಲವು ಸರಕುಗಳನ್ನ ಟ್ಯಾರಿಫ್ ಮುಕ್ತಗೊಳಿಸಲಾಗಿದೆ. ಅದು ಮೆಡಿಸಿನ್ ಇರ್ಬೋದು, ಸ್ಮಾರ್ಟ್ ಫೋನ್ ಇರ್ಬೋದು, ಖಾದ್ಯ ಪದಾರ್ಥಗಳು, ಇವುಗಳಿಗೆ ಯಾವುದೇ ಟ್ಯಾರಿಫ್ ಅಥವಾ ಪೆನಾಲ್ಟಿನು ಅಮೆರಿಕ ಸರ್ಕಾರ ಹಾಕಲ್ಲ. ಅದಕ್ಕೆ ನಾನು ಹೇಳಿದ್ದು, ಇನ್ನು ಮುಂದೆ ಸ್ಮಾರ್ಟ್ ಫೋನ್ ಮಾರುಕಟ್ಟೆನಲ್ಲಿ ಭಾರತನೇ ಅಧಿಪತಿ, ಭಾರತದ್ದೇ ನಂಬರ್ ಒನ್ ಸ್ಥಾನ. ನೀವೇ ಯೋಚನೆ ಮಾಡಿ, ಹತ್ತನ್ನೆರಡು ವರ್ಷಗಳ ಹಿಂದೆ ಭಾರತ ಸ್ಮಾರ್ಟ್ ಫೋನ್ ಗಳನ್ನ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ, ಅಷ್ಟೇ ಅಲ್ಲ ಇಲ್ಲಿಂದ ಫೋನ್ಗಳು ಬೇರೆ ಬೇರೆ ದೇಶಗಳಿಗೆ ರಫ್ತಾಗುತ್ತೆ ಅಂತ ಯಾರಾದ್ರೂ ಹೇಳಿದ್ರೆ ಎಲ್ಲೋ ಹುಚ್ಚಿಡದಿರ್ಬೇಕು, ಇವರಿಗೆ ಹುಚ್ಚಾಸ್ಪತ್ರೆಗೆ ಸೇರಿಸಿ ಅನ್ನುವಷ್ಟರ ಮಟ್ಟಿಗೆ ಅನುಮಾನಗಳನ್ನ ವ್ಯಕ್ತಪಡಿಸ್ತಾ ಇದ್ರು. ಈಗ ಅದೇ ದೈತ್ಯ ಚೈನಾವನ್ನು ಹಿಂದಿಕ್ಕಿ ಸ್ಮಾರ್ಟ್ ಫೋನ್ ಮಾರುಕಟ್ಟೆನಲ್ಲಿ ನಂಬರ್ ಒನ್ ಆಗಿ ಹೊರಹೊಮ್ತಾ ಇದೆ ಭಾರತ. ಈಗ ಗೊತ್ತಾಯ್ತಾ ಟ್ರಂಪ್ ಭಾರತವನ್ನು ನೋಡಿ ಉರಿದುಕೊಳ್ಳೋದು ಯಾಕೆ? ಸ್ನೇಹಿತರೆ, ನೀವು ನಂಬ್ತಿರೋ ಬಿಡ್ತಿರೋ, ಈ ವ್ಯಕ್ತಿ ಇಪ್ಪತ್ತೈದು ಪರ್ಸೆಂಟ್ ಟ್ಯಾರಿಫು ಟ್ಯಾರಿಫ್ ಅಂತ ಜಪ ಮಾಡ್ತಾ ಇದಾರಲ್ಲ, ಅದನ್ನ ಹಾಕಿರೋದಾದ್ರೂ ಯಾವ್ದ್ರ ಮೇಲೆ ಗೊತ್ತಾ? ಜೆಮ್ಸು, ಜುವೆಲರೀಸು, ಕೆಲವೊಂದಷ್ಟು ವಸ್ತುಗಳ ಮೇಲೆ ಮಾತ್ರ. ಸುಮಾರು ಅರವತ್ತರಿಂದ ಅರವತ್ತೈದು ಬಿಲಿಯನ್ ಡಾಲರ್ನಷ್ಟು ಭಾರತ ಮತ್ತು ಅಮೆರಿಕದ ನಡುವೆ ನಡೆಯುವ ವ್ಯಾಪಾರ ಸಾಮಗ್ರಿಗಳ ಮೇಲೆ ಟ್ಯಾರಿಫ್ ಇಲ್ಲ. ಈಗ ನೀವೇ ಹೇಳಿ, ಇದು ಟುಸ್ ಪಟಾಕಿ ಅಲ್ಲದೆ ಮತ್ತೇನು? ಯಾವ ವಸ್ತುಗಳ ಮೇಲೆ ಅವರು ಟ್ಯಾರಿಫ್ ಹಾಕಿರ್ತಾರೋ ಆ ವಸ್ತುಗಳನ್ನ ಭಾರತ ಬೇರೆ ದೇಶಗಳಿಗೆ ರಫ್ತು ಮಾಡುವ ಮೂಲಕ ಆ ಲಾಸ್ ಅನ್ನ ತುಂಬಿಕೊಳ್ಳುತ್ತೆ. ಫಾರ್ ಎಕ್ಸಾಂಪಲ್, ಈಗಾಗ್ಲೇ ಯು ಕೆ ಯೊಂದಿಗೆ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಮಾಡಿಕೊಂಡಾಗಿದೆ. ಸ್ನೇಹಿತರೆ, ಕಡಾಖಂಡಿತವಾಗಿ ಹೇಳ್ಬೋದು, ಈ ಟಾರಿಫ್ ವಾರಿಫ್ ಇಂದ ಭಾರತಕ್ಕೆ ಯಾವುದೇ ಎಫೆಕ್ಟ್ ಆಗಲ್ಲ, ನಮ್ಮ ಎಕಾನಮಿಗೆ ಯಾವುದೇ ತೊಂದರೆಗಳು ಆಗಲ್ಲ. ಈಗಾಗಲೇ ಭಾರತ ಅದಕ್ಕೆ ಬೇಕಾದ ಆಲ್ಟರ್ನೇಟಿವ್ ವ್ಯವಸ್ಥೆಗಳನ್ನ ಮಾಡ್ಕೊಂಡಾಗಿದೆ. ಯಾಕಂದ್ರೆ ಮೆಡಿಸಿನ್ ಕ್ಷೇತ್ರದಲ್ಲಿ ಟ್ಯಾರಿಫ್ ಹಾಕೋದಿಕ್ಕೆ ಆಗೋದಿಲ್ಲ, ಟೆಕ್ಸ್ಟೈಲ್ ನಲ್ಲಿ ಟ್ಯಾರಿಫ್ ಹಾಕೋದಿಕ್ಕೆ ಆಗೋದಿಲ್ಲ, ಸ್ಮಾರ್ಟ್ ಫೋನ್ಗೆ ಹಾಕಿಲ್ಲ ಅಂದ್ಮೇಲೆ ತಿನ್ನುವ ಉಣ್ಣುವ ಖಾದ್ಯ ಪದಾರ್ಥಗಳ ಮೇಲೆ ಟ್ಯಾರಿಫ್ ಹಾಕಿದ್ರೆ ಅಮೆರಿಕದ ಜನ ಸುಮ್ಮನೆ ಬಿಟ್ಬಿಡ್ತಾರ ಟ್ರಂಪ್ ರನ್ನ? ಅಲ್ಲಿಯ ಜನರೇ ರೊಚ್ಚಿಗೆದ್ದು ದೊಣ್ಣೆ ಹಿಡಿದು ಟ್ರಂಪ್ ರನ್ನ ಅಟ್ಟಾಡಿಸಿ ಓಡಿಸಿ ಬಿಡ್ತಾರೆ. ಕೇವಲ ಮೂರ್ನಾಲ್ಕು ವರ್ಷಗಳ ಹಿಂದೆ ಹೇಗಿತ್ತು ಪರಿಸ್ಥಿತಿ? ಚೈನಾದಿಂದ ಭಾರತ ತನ್ನ ಬಳಕೆಯ ಸ್ಮಾರ್ಟ್ ಫೋನ್ಗಳನ್ನ ಆಮದು ಮಾಡ್ಕೊಳ್ತಾ ಇತ್ತು. ಎಲ್ಲೂ ನೋಡಿದ್ರು ವಿವೋ, ಓಪೋ, ಎಂಐ, ಹವಾಯ್, ಬರೀ ಇವೇ ಫೋನ್ಗಳು ಕಾಣ್ತಾ ಇತ್ತು ನಿಮಗೆ. ಭಾರತದ ಸಂಪೂರ್ಣ ಸ್ಮಾರ್ಟ್ ಫೋನ್ ಮಾರುಕಟ್ಟೆಯನ್ನ ಚೈನಾ ಆವರಿಸಿಕೊಂಡು ಬಿಟ್ಟಿತ್ತು, ಕಬ್ಜಾ ಮಾಡಿತ್ತು. ಬೇರೆ ದೇಶದ ಕಂಪನಿಗಳ ಮೊಬೈಲ್ಗಳನ್ನ ನಾವು ಬಳಸ್ತಾ ಇದ್ದೀವಿ, ಅದನ್ನು ಒಪ್ಕೊಳ್ಳೋಣ. ಆದ್ರೆ ಅವೆಲ್ಲ ಮ್ಯಾನುಫ್ಯಾಕ್ಚರ್ ಆಗ್ತಾ ಇರೋದು ಈಗ ಭಾರತದಲ್ಲಿ. ಅವು ಉದ್ಯೋಗ ಕೊಟ್ಟಿರೋದು ಭಾರತೀಯರಿಗೆ, ಅವು ಇನ್ವೆಸ್ಟ್ ಮಾಡಿರೋದು ಭಾರತದಲ್ಲಿ. ಅಂದ್ರೆ ಪ್ರಾಫಿಟ್ ಯಾರಿಗೆ? ನಮಗೆ. ಕೇವಲ ಮೂರರಿಂದ ನಾಲ್ಕು ವರ್ಷಗಳ ಹಿಂದೆ ಹಿಂಗಿತ್ತ ಚಿತ್ರಣ. ಹಾಗಾಗಿ ಹೇಳಿದ್ದು, ಇದೇನು ಸಣ್ಣ ಸಾಧನೆಯಲ್ಲ, ಅತಿ ದೊಡ್ಡ ಬೆಳವಣಿಗೆ, ನೋಟಿಸಬಲ್ ಅಚೀವ್ಮೆಂಟ್. ಅದಕ್ಕೆ ಭಾರತದ ವಿದೇಶಾಂಗ ನೀತಿ ಎಷ್ಟರ ಮಟ್ಟಿಗೆ ಶಾರ್ಪ್ ಇದೆ ನೋಡಿ.
ಉಕ್ರೇನ್ ಮತ್ತು ರಷ್ಯಾ ಯುದ್ಧದಲ್ಲಿ ಇಡೀ ಪ್ರಪಂಚನೇ ಹೈರಾಣಾಗಿ ಹೋಗಿದ್ರು, ಅದರಲ್ಲೂ ಭಾರತ ಫಾಯ್ದಾ ಮಾಡ್ಕೋತು. ರಷ್ಯಾದಿಂದ ಚೀಪ್ ಆಯಿಲ್ ಪರ್ಚೇಸ್ ಮಾಡೋ ಮೂಲಕ. ಅಮೆರಿಕ ಮತ್ತು ಚೈನಾದ ನಡುವೆ ಟ್ರೇಡ್ ವಾರ್ ನಡೀತಾ ಇದೆ ಈಗ, ಅದರಲ್ಲೂ ಸಹ ಭಾರತ ಫಾಯ್ದಾ ಮಾಡ್ಕೊಳ್ತಾ ಇದೆ. ನಾನೇ ಹಿಂದೆ ವಿಡಿಯೋ ಮಾಡಿದೀನಿ, ನೋಡಿ ಬೇಕಾದ್ರೆ. ಅಮೆರಿಕದ ಆಪಲ್ ಕಂಪನಿ ಚೈನಾದಿಂದ ಹೊರ ಬರ್ತಾ ಇದೆ, ಅದು ಅಮೆರಿಕಕ್ಕೆ ಹೋಗ್ತಾ ಇಲ್ಲ, ಭಾರತಕ್ಕೆ ಬರ್ತಾ ಇರೋದು. ಟ್ರಂಪ್ ಏನ್ ಅನ್ಕೊಂಡಿದ್ರು, ಚೈನಾ ಬಿಡುವ ಅಮೆರಿಕದ ಕಂಪನಿಗಳೆಲ್ಲ ವಾಪಸ್ಸು ಅಮೆರಿಕಕ್ಕೆ ಬರುತ್ತೆ, ನಮ್ಮ ಜನಕ್ಕೆ ಉದ್ಯೋಗ ಕೊಡುತ್ತೆ, ಅಮೆರಿಕದಲ್ಲೇ ಇನ್ವೆಸ್ಟ್ಮೆಂಟ್ ಮಾಡುತ್ತೆ ಅನ್ಕೊಂಡಿದ್ರು. ಅವ್ರಿಗೇನು ಹುಚ್ಚಿಡ್ದಿದ್ಯಾ? ಫಾರ್ ಎಕ್ಸಾಂಪಲ್, ಒಂದು ಪೀಸ್ ಐಫೋನ್ ಮ್ಯಾನುಫ್ಯಾಕ್ಚರ್ ಆಗಬೇಕು ಅಂದ್ರೆ ಅಮೆರಿಕದಲ್ಲಿ ಮೂರ್ ಸಾವಿರದ ಐದುನೂರು ಡಾಲರ್ ಖರ್ಚಾಗುತ್ತೆ. ಅದೇ ಭಾರತಕ್ಕೆ ಬಂದ್ರೆ ನಾನೂರ ಎಂಬತ್ತೈದು ಡಾಲರ್ ಅಲ್ಲೇ ಆಗೋಗುತ್ತೆ. ಯಾವ್ದ್ರಲ್ಲಿ ಇರೋದು ಪ್ರಾಫಿಟ್? ಎಲ್ಲ ಕಡೆಗಳಿಂದ ಭಾರತಕ್ಕೆ ಲಾಟ್ರಿನೋ ಲಾಟ್ರಿ. ಈಗ ಭಾರತದಲ್ಲಿ ತಯಾರಾಗೋ ವಸ್ತುಗಳನ್ನ ಖರೀದಿ ಮಾಡುವ ಅನಿವಾರ್ಯತೆ ಬಂದಿದೆ ಅಮೆರಿಕನ್ನರಿಗೆ ಮತ್ತು ಟ್ರಂಪ್ಗೆ. ಇದನ್ನ ಅರಗಿಸಿಕೊಳ್ಳೋದಕ್ಕಾದ್ರೂ ಹೇಗೆ ಸಾಧ್ಯ ನೀವೇ ಹೇಳಿ. ನಾನು ಚೈನಾಕ್ಕಾಗೋ ಲಾಭನ ತಡೆಯೋಕ್ ಹೋದ್ರೆ ಅದು ಭಾರತಕ್ಕಾಗ್ತಾ ಇದೆಯಲ್ಲ ಈಗ. ಈ ಎಲ್ಲ ಫ್ರಸ್ಟ್ರೇಷನ್ ನ ಹೊರ ಹಾಕೋದಕ್ಕೆ ಟ್ರಂಪ್ ಬಳಸೋದು ಸೋಷಿಯಲ್ ಮೀಡಿಯಾ. ಮತ್ತದೇ ಧಮ್ಕಿ, ಸ್ಯಾಂಕ್ಷನ್, ತಾರೀಫು ಅನ್ನೋದು, ಭಾರತ ಒಂದು ಡೆಡ್ ಎಕಾನಮಿ ಅನ್ನೋದು, ಭಾರತದ ಎಕಾನಮಿನ ಡಿಸ್ಟ್ರಾಯ್ ಮಾಡ್ಬಿಡ್ತೇವೆ, ನಾಶಪಡಿಸ್ಬಿಡ್ತೇವೆ ಅನ್ನೋದು. ಇಷ್ಟೆಲ್ಲ ಬಡಾಯಿ ಕಚ್ಕೊಳ್ಳೋ ಅಮೆರಿಕದವರು ನಾವು ಸ್ಮಾರ್ಟ್ ಫೋನ್ ಕಳಿಸ್ಲಿಲ್ಲ ಅಂದ್ರೆ ಲಬಲಬ ಅಂತ ಬಾಯಿ ಬಡ್ಕೊಂಡ್ ಬಿಡ್ತಾರೆ. ಅಮೆರಿಕನ್ನರು ಬಳಸೋ ತೊಂಬತ್ತೇಳು ಪರ್ಸೆಂಟ್ ಸ್ಮಾರ್ಟ್ ಫೋನ್ಗಳು ಹೋಗೋದು ಭಾರತದಿಂದ ಅಂದ್ರೆ ನೀವೇ ಯೋಚನೆ ಮಾಡಿ ಎಷ್ಟರ ಮಟ್ಟಿಗೆ ಅಮೆರಿಕನ್ನರು ಭಾರತದ ಮೇಲೆ ಡಿಪೆಂಡ್ ಆಗಿದ್ದಾರೆ ಅಂತ. ಟ್ರಂಪ್ ರ ಟಾರಿಫ್ ಅಸ್ತ್ರ ಹಲ್ಲು ಕಿತ್ತ ಹಾವಿನಂತೆ. ಬುಟ್ಟಿನಲ್ಲಿ ಹಾವಿದೆ, ಬಿಟ್ಬಿಡ್ತೀನಿ ಬಿಟ್ಬಿಡ್ತೀನಿ ಅನ್ನೋದು ಈಗ ಬಿಟ್ಟಾಗಿದೆಯಲ್ಲ, ಟ್ವೆಂಟಿ ಫೈವ್ ಪರ್ಸೆಂಟ್ ಟ್ಯಾರಿಫ್ ಹಾಕಾಗಿದೆಯಲ್ಲ. ಧೈರ್ಯ ಇದ್ರೆ electronics, smart phone, medicine, textile ಮೇಲೆ ಹಾಕ್ಲಿ ಟ್ಯಾರಿಫ್, ಅಲ್ಲಿಯ ಜನರೇ ರೊಚ್ಚಿಗೆದ್ದು ಬಿಡ್ತಾರೆ. ಸ್ನೇಹಿತರೆ, ಈ ಟಾರಿಫ್ ಅಸ್ತ್ರದಲ್ಲಿ ಯಾವುದೇ ಶಕ್ತಿ ಇಲ್ಲ, ಕೇವಲ ಎದುರಿಸುವ, ಬೆದರಿಸುವ. ಈ ಹಿಂದಿನಿಂದಲೂ ಅಮೆರಿಕ ಜಳಪಿಸ್ತಾ ಬಂದಿರುವ ಟುಸ್ ಪಟಾಕಿ ಟ್ಯಾರಿಫ್. ಇಂತಹ ನೂರು ಟ್ರಂಪ್ಗಳು ಬಂದ್ರು ಹೋದ್ರು ಭಾರತದ ಎಕಾನಮಿನ ಅಲುಗಾಡ್ಸೋದಿಕ್ಕೂ ಸಾಧ್ಯ ಇಲ್ಲ. ತುತ್ತೂರಿ ಬಾರಿಸೋಕೇನೋ ಬಾರಿಸಿಕೊಂಡು ಖುಷಿ ಪಡ್ಲಿ ಬಿಡಿ. ಭಾರತ ಅಂತೂ ಈಗ ಅರ್ಜುನನ ರೀತಿ ಮೀನಿನ ಕಣ್ಣಿನ ಮೇಲೆ ಟಾರ್ಗೆಟ್ ಮಾಡಿರೋದು, ಬೇರೆ ಎಲ್ಲೂ ಕಾನ್ಸಂಟ್ರೇಟ್ ಮಾಡ್ತಾ ಇಲ್ಲ. ಇದನ್ನು ಮುಂದುವರಿಸಿಕೊಂಡು ಹೋದ್ರೂ ಸಾಕು, ಜಗತ್ತಿನ ಯಾವ ಶಕ್ತಿಗೂ ನಮ್ಮನ್ನು ತಡೆಯೋದಿಕ್ಕಲ್ಲ, ಕಣ್ಣೆತ್ತಿ ನೋಡೋದಕ್ಕೂ ಸಾಧ್ಯ ಇಲ್ಲ. ನಿಮಗೇನನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.